ನಮಸ್ಕಾರ ವೀಕ್ಷಕರೇ. ಧರ್ಮಸ್ಥಳ ಮಹಾತ್ಮೆ ನಮ್ಮೂರಲ್ಲಿ ಯಕ್ಷಗಾನ ಪ್ರಸಂಗ ಈ ಹೆಸರಲ್ಲಿ ಮಾಡ್ತಾ ಇದ್ರು. ಹಾಗೆ ಪದೇ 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 ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳು, ಅವು ತಗೊಳ್ಳುವಂತಹ ಪ್ರತಿದಿನ ಒಂದೊಂದು ಹೊಸ ಹೊಸ ಸ್ವರೂಪ, ಆಯಾಮ, ಅದ್ರ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ ನಾನು KS Vimala. ಈ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಕೊಂಡು ನೆನೆಗುದಿಗೆ ಬಿದ್ದಂತಹ ವಿಷಯಗಳು, ಅಲ್ಲಿ ಅದನ್ನು ಹೂತಾಕಿದ್ದೀನಿ ಅಂತ ಹೇಳಿದಂತಹ ಒಬ್ಬ ಸ್ವಚ್ಛತಾ ಕಾರ್ಮಿಕ ಆಗಿದ್ದೆ ಅಂತ ಹೇಳ್ಕೊಂಡ ವ್ಯಕ್ತಿ ಬಂದ ನಂತರ SIT ಅಲ್ಲಿ ಉತ್ಖನವನ್ನು ಪ್ರಾರಂಭ ಮಾಡಿದ ನಂತರ ಪ್ರತಿದಿನ ಪ್ರತಿಕ್ಷಣ ಅದೊಂದು ಹೊಸ ಹೊಸ ಸುದ್ದಿಗಳನ್ನು ಕೊಡ್ತಾ ಇದೆ. ಹಾಗಂದ ಮಾತ್ರಕ್ಕೆ ಹೊಸ ಹೊಸ ಸುದ್ದಿಗಳಾಗ್ಲಿ ಅಥವಾ ಅಲ್ಲಿಯ ಸತ್ಯ ಏನಂತ ಹೇಳುವಂತಹ ಒಂದು ಖಚಿತವಾದ ಯಾವ ಮಾಹಿತಿಯನ್ನು ಇದುವರೆಗೂ SIT ಹೊರಗೆ ಬಿಟ್ಟಿಲ್ಲ. ಹಾಗಾಗಿ ಅವ್ರು ಹೇಳಿದ್ದು, ಇವ್ರು ಹೇಳಿದ್ದು, ಅಲ್ಲಿ ಕೇಳಿದ್ದು, ಇಲ್ಲಿ ಕೇಳಿದ್ದು ಅಂತ ಮಾಧ್ಯಮಗಳಲ್ಲಿ ವರದಿ ಆಗ್ತಾ ಇರೋದನ್ನೇ ಇಟ್ಕೊಂಡು ನೀವು ನೋಡ್ತೀರಿ, ನಾವು ಮಾತಾಡ್ತೀವಿ. ಹಾಗಾಗಿ SIT ಯಾವತ್ತು ವರದಿಯನ್ನ ಕೊಡ್ತದೆ ಮತ್ತು ಅದು ಏನು ವರದಿಯನ್ನ ಕೊಡ್ತದೆ, ಆ ವರದಿಯ ಮೂಲಕ ಹುಗಿದು ಹೋದ ಸತ್ಯ ಹೊರಗಡೆ ಬರ್ತದ ಮತ್ತು ಆ ಸತ್ಯದ ಮೂಲಕ ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತಹ ಸೌಜನ್ಯಳ ತಾಯಿ, ಕಣ್ಣೀರಲ್ಲಿ ಕೈ ತೊಳಿತಾನೆ ದಿಟ್ಟತನದ ಹೋರಾಟವನ್ನು ಮುಂದುವರಿಸಿದಂತಹ ಆ ಮಹಾತಾಯಿ, ಜೊತೆಗೆ ಇವತ್ತಿಗೂ ಕೂಡ ಒಂದು ನೀರವವಾದಂತಹ ಮಡುಗಟ್ಟಿದ ಮೌನ, ದುಃಖ ಮತ್ತು ಆಕ್ರೋಶದಲ್ಲಿ ಬೇಯ್ತಾ ಇರುವಂತಹ ಪದ್ಮಲತಾ ಕುಟುಂಬ, ಅಥವಾ ಭೂಮಿಯನ್ನ ಕಳ್ಕೊಂಡು ಬಂಧುಗಳನ್ನು ಕಳ್ಕೊಂಡಿರುವಂತಹ ಆನೆಮಾವುತನ ಕುಟುಂಬ, ವಿಧವಲ್ಲಿಯ ಕುಟುಂಬ, ಇವರೆಲ್ಲರಿಗೂ ಕೂಡ ಎಲ್ಲೋ ಒಂದ್ ಕಡೆ ಗತಿಸಿ ಹೋದವರಿಗೆ, ಅತ್ಯಾಚಾರಕ್ಕೆ ಒಳಗಾದವರಿಗೆ ನ್ಯಾಯ ಅನ್ನೋದು ಅವ್ರಿಗೆ ಸಿಕ್ಕದೇ ಇರಬಹುದು. ಆದರೆ ಅಂತಹ ಪ್ರಕರಣಗಳಿಗೆ ಕಾರಣರಾದಂಥವರಿಗೆ ಶಿಕ್ಷೆಯಾದರೆ ಕನಿಷ್ಠ ಸಮಾಧಾನವಾದರೂ ಸಿಕ್ಕಬಹುದು. ಕನಿಷ್ಠ ನಮ್ಮ ಕುಟುಂಬ ಇಂತಹ ರೀತಿಯಲ್ಲಿ ಅತಂತ್ರ ಸ್ಥಿತಿಗೆ ನೂಕಲ್ಪಟ್ಟವರಿಗೆ ಒಂದು ಶಿಕ್ಷೆ ಆಯ್ತಲ್ಲ ಅಂತನ್ನುವಂತಹ ಸಮಾಧಾನವಾದರೂ ಸಿಕ್ಕಬಹುದು ಅನ್ನುವ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಆದರೆ ಇದೇ ಸಂದರ್ಭದಲ್ಲಿ ನಾವು ಈ ಪ್ರಕರಣ ನಡೀತಾ ಇರುವಂತಹ ರೀತಿಯನ್ನ ನೋಡಿದರೆ, ಮೊನ್ನೆ 11ನೇ ತಾರೀಕಿಂದ ವಿಧಾನಸಭೆಯ ಅಧಿವೇಶನಗಳು ಪ್ರಾರಂಭ ಆಗಿದೆ. ಮುಂಗಾರು ಅಧಿವೇಶನ ಅಂತ ನಾವೇನ್ ಕರಿತೀವಿ, ಆ ಅಧಿವೇಶನ ಪ್ರಾರಂಭ ಆಗಿದೆ. ನಾವು ಅಂದ್ಕೊಂಡಿದ್ವಿ ನಮ್ಮ ಅಧಿಕೃತ ವಿರೋಧ ಪಕ್ಷ ಭಾರತೀಯ ಜನತಾ ಪಕ್ಷ ಸದನದಲ್ಲಿ ಎದ್ದು ನಿಂತು ಕೇಳ್ತದೆ ಕಾಂಗ್ರೆಸ್ ಸರ್ಕಾರವನ್ನ, SIT ನೇಮಿಸಿದಿರಿ ನಿಜ, ಸತ್ಯ ಯಾವಾಗ ಹೊರಗೆಳಿತೀರಿ ಅಂತ ಕೇಳ್ತಾರೆ ಅಂತ ನಾವು ಕಾಯ್ತಾ ಇದ್ವಿ. ಆದ್ರೆ ಉಲ್ಟಾ ಪಲ್ಟಾ ಆಗ್ತಾ ಇದೆ.
ಜನ ಕೇಳ್ತಾ ಇರೋದೇನು, ಪ್ರಶ್ನೆ ಮಾಡ್ತಾ ಇರೋದೇನು? ಪದ್ಮಲತಾ ಸತ್ತಿದ್ದಾಳೆ, ಶವ ಕೆಟ್ಟ ಸ್ಥಿತಿಯಲ್ಲಿ ಸಿಕ್ಕಿದೆ, ಆನೆಮಾವುತ ಯಮುನಾ ಮತ್ತು ನಾರಾಯಣ ಅವರುಗಳ ಸಾವಾಗಿದೆ, ವೇದವಲ್ಲಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾರೆ ಅಂತ ಆಕೆಯ ಸ್ವತಃ ಬಹಳ ಸಂಗಾತಿ ಹಲವು ಕಡೆ ಹೇಳಿದ್ದನ್ನ ನಾವೆಲ್ಲರೂ ಕೇಳಿದ್ದೀವಿ, ನೀವು ನೋಡಿದ್ದೀರಿ ಅಂತ ಅಂದ್ಕೋತೀನಿ. ಮತ್ತು ಸೌಜನ್ಯ, ಇಷ್ಟೆಲ್ಲ ಪ್ರಕರಣಗಳು ನಡೆದು ಆ ನಂತರ ಭಾರತೀಯ ಜನತಾ ಪಕ್ಷದ ಅಧಿಕಾರ ಕೂಡ ಕರ್ನಾಟಕದಲ್ಲಿ ಇತ್ತು ಮತ್ತು ಈಗ ಕಾಂಗ್ರೆಸ್ ಪಕ್ಷ ಕೂಡ ಅಧಿಕಾರದಲ್ಲಿ ಇದೆ. ಮಧ್ಯ ಜನತಾದಳ ಕೂಡ ಅಥವಾ ಜನತಾದಳದವರು ಮುಖ್ಯಮಂತ್ರಿಗಳಾದಂತಹ ಸಂದರ್ಭ ಕೂಡ ಇತ್ತು. ಆಗ ಕೂಡ ಇಂತಹ ಒಂದು ದಾರುಣ ಘಟನೆಗಳು ನಡೆದೋಗಿದ್ದಾವೆ. ಇವಕ್ಕೆ ನಾವು ನ್ಯಾಯ ಕೊಡಿಸ್ಬೇಕು, ಸರಿಯಾದಂತಹ ಯಾರು ಈ ಪ್ರಕರಣದಲ್ಲಿ ಕಾರಣಕರ್ತರಾದಂಥವರು, ಇಂತಹ ಅವಘಡಗಳಿಗೆ ಒಂದು ಸಪೋರ್ಟನ್ನ ಕೊಟ್ಟವರು ಅಂತ ಬಗೆದು ತೆಗೆಯುವ ಕೆಲಸ ಅಂತೂ ಮಾಡಲಿಲ್ಲ. ಬದಲಿಗೆ ಈಗ ಸ್ವಚ್ಛತಾ ಕಾರ್ಮಿಕ ಅಂತ ಹೇಳಿಕೊಂಡ ವ್ಯಕ್ತಿ ಒಬ್ಬ ಬಂದು ಉತ್ಖನನವನ್ನ ಮಾಡಲೇಬೇಕಾದಂತಹ ಅನಿವಾರ್ಯತೆ ಬಂದಾಗ್ಲಾದ್ರೂ ಕನಿಷ್ಠ ಸಪೋರ್ಟಿವ್ ಆಗಿ ನಿಲ್ದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಆದ್ರೂ ಇರ್ಬೇಕಾಗಿತ್ತು. ಆದರೆ ಸದನದಲ್ಲಿ ಏನ್ ಹೇಳ್ತಿದ್ದಾರೆ? ಆ ಕ್ಷೇತ್ರಕ್ಕೆ ಅವಮಾನ ಮಾಡ್ತಾ ಇದ್ದೀರಿ, ಆ ಕ್ಷೇತ್ರಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ, ಹಾಗಾಗಿ ಮುಖ್ಯಮಂತ್ರಿಗಳು ಮಂತ್ರಿಗಳು ಎಲ್ಲ ಧರ್ಮಸ್ಥಳಕ್ಕೆ ಹೋಗಿ ಕ್ಷಮೆ ಯಾಚಿಸ್ಬೇಕು ಅಂತ ಕೇಳಿದ್ದಾರೆ. ಯಾಕೆ? ಈ ಪ್ರಶ್ನೆ ನನಗಂತೂ ಕಾಡ್ತಾ ಇದೆ, ನಿಮಗೂ ಕಾಡಬೇಕು ಅಂತ ನಾನು ಬಯಸ್ತೀನಿ. ನಾನಿವಾಗ ಅವ್ರ ಹತ್ರ ಕೇಳೋ ಪ್ರಶ್ನೆ ಒಂದೇನೆ, ಹಾಗಾದ್ರೆ ಅಲ್ಲಿ ಲೆಕ್ಕ ಇಡದ, ದಾಖಲೆ ಇಲ್ಲದ ಮತ್ತು UDRಗಳನ್ನೇ ನಾಶ ಮಾಡಿದ್ದಾರೆ ಅಂತ RTI ಹಾಕಿದಾಗ ಸಿಕ್ಕ ಉತ್ತರ ಒಂದಿದೆಯಲ್ಲ, ಆ ಥರದಲ್ಲಿ ಮಾಡಲ್ಪಟ್ಟಂತಹ ಅಸಹಜ ಅಂತ ಹಣೆಪಟ್ಟಿ ಕಟ್ಟಿದಂತಹ ಸಾವುಗಳ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? ಯಾವುದೇ ಸ್ಥಳದಲ್ಲಿ ತನ್ನಷ್ಟಕ್ಕೆ ತಾನೇ ಸಾವು ಸಂಭವಿಸೋದಕ್ಕೆ ಸಾಧ್ಯ ಇಲ್ಲ, ತನ್ನಷ್ಟಕ್ಕೆ ತಾನೇ ಕೊಲೆ ನಡೆಯೋದಕ್ಕೆ ಸಾಧ್ಯ ಇಲ್ಲ, ತನ್ನಷ್ಟಕ್ಕೆ ತಾನೇ ಅತ್ಯಾಚಾರದಂತಹ ಹೇಯ ಕೃತ್ಯ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ಕಾರಣರಾಗಿರ್ಲೇಬೇಕಲ್ಲ ಅದಕ್ಕೆ. ಕಾರಣ ಯಾರು ಅಂತ ಕಂಡುಹಿಡೀರಿ, ಅಂತಹ ಒಂದು ಕೃತ್ಯವನ್ನ ಎಸಗಿದವರು ಯಾರು ಅಂತ ಹೇಳಿ ಅಂತ ಕೇಳಿದ್ರೆ ನೀವು ಧರ್ಮಸ್ಥಳಕ್ಕೆ ಅಪಚಾರ ಆಗತ್ತೆ ಅಂತ ಹೇಳ್ತೀರಿ ಅಂದ್ರೆ ಕ್ಷೇತ್ರ ಅತ್ಯಾಚಾರ ಮಾಡಿದೆ ಅಂತ ಯಾರು ಹೇಳಲಿಲ್ಲ. ಅಥವಾ ಜನರ ನಂಬಿಕೆಯ ಅಣ್ಣಪ್ಪನೋ ಮಂಜುನಾಥ ಸ್ವಾಮಿನೋ ಆ ದೇವಸ್ಥಾನವೋ ಕೊಲೆ ಮಾಡಿದೆ ಅಂತ ಹೇಳಿಲ್ಲ. ಅಲ್ಲಿ ಯಾರೋ ಮನುಷ್ಯರು ಈ ಕೃತ್ಯವನ್ನ ಎಸಗಿದ್ದಾರೆ, ಸತ್ಯ ಹೊರಗೆಳಿರಿ ಸ್ವಾಮಿ, ನಮಗೆ ನ್ಯಾಯ ಕೊಡಿ ಅಂತ ಅಸಂತೃಪ್ತ ಕುಟುಂಬದವರು ಮತ್ತು ಮನುಷ್ಯರಾಗಿ ಯೋಚನೆ ಮಾಡೋರು ಕೇಳ್ತಾ ಇರುವ ಪ್ರಶ್ನೆ. ಆದ್ರೆ ನಿಮಗ್ಯಾಕೆ ಇಷ್ಟೊಂದು ನಾಲ್ಗೆ ಉರಿ ಹೇಳ್ತಾ ಇದೆ ನಂಗೆ ಗೊತ್ತಿಲ್ಲ.
ಶಾಸಕ ಸುನಿಲ್ ಕುಮಾರ್ ಹೇಳಿದಾರಂತೆ SIT 2 ರಚನೆ ಮಾಡಬೇಕು ಅಂತ. ಸ್ವಾಮಿ, ಇದೇ ತರ ಘಟನೆಗಳು ನಡೀತಾ ಇದ್ರೆ SIT 2 ಅಲ್ಲ, SIT 200 ರಚನೆ ಮಾಡಿದ್ರು ಸಾಕಾಗದೆ ಇರುವಷ್ಟು ರೀತಿಯ ಘನಘೋರ ಕೃತ್ಯಗಳು ಈ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಅಂಥವುಗಳನ್ನ ಹೊರಗೆಳೆಯೋದಕ್ಕೆ ಪ್ರಯತ್ನ ಮಾಡುವ ಬದಲು, ಗೊತ್ತಿಲ್ಲ ನಮ್ಗೆ ಅಪರಾಧಿಗಳು ಯಾರು ಅಂತ ಗೊತ್ತಿಲ್ಲ, ಇಂತಹ ಘಟನೆಗಳು ನಡೆದಾಗ ಅವ್ರಿರ್ಬೋದು ಇವ್ರಿರ್ಬೋದು ಅನ್ನುವಂತಹ ಆರೋಪದ ದೃಷ್ಟಿ ಹಾಯ್ತದೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಅಪರಾಧವನ್ನ ಮುಚ್ಚಿ ಹಾಕ್ಲಿಕ್ಕಾಗಿ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾಗೆ ನಮ್ಗೆ ಅನ್ನಿಸ್ತಾ ಇದೆಯಪ್ಪ. ಒಂದು ಸಮರ್ಥವಾದಂತಹ ಜವಾಬ್ದಾರಿಯುತ ವಿರೋಧ ಪಕ್ಷವಾಗಿ ಬಹುಶಃ ಈಗಲೂ ಕೂಡ ನೀವು ನ್ಯಾಯದ ಪರವಾಗಿ ನಿಂತರೆ, ಯಾಕೆಂದ್ರೆ ತುಂಬಾ ಸಂದರ್ಭಗಳು ನಾವು ನೋಡಿದ್ದೀವಿ, ಇಂತಹ ಯಾವುದೋ ಘಟನೆ ನಡೆದ ತಕ್ಷಣ ನಮ್ಮ ಭಾರತೀಯ ಜನತಾ ಪಕ್ಷದ ಮಹಿಳಾ ಸಂಸದರು, ಶಾಸಕರು ಎಲ್ಲರೂ ಕೂಡ ಓಡೋಡಿ ಬರ್ತಾ ಇದ್ರು. ಈಗ ಎಲ್ಲಿ ಬಚ್ಚಿಟ್ಕೊಂಡಿದ್ದಾರೆ ನಮಗ್ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಕೇಳ್ತಾ ಇರೋದು ನ್ಯಾಯವನ್ನ. ಸೊ ನ್ಯಾಯದ ಪರವಾಗಿ ನೀವು ನಿಂತವರಾಗಿದ್ರೆ, ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಅನ್ನೋದನ್ನ ಒಪ್ಪೋದಾಗಿದ್ರೆ ಅಲ್ಲಿ ನಡೆದಂತಹ ಅಸಹಜ ಸಾವುಗಳು, ಅತ್ಯಾಚಾರಗಳು ನಡೆದಿವೆ ಅಂತ ಹೇಳಲಾಗುತ್ತದೆ, ಅದನ್ನ ಮುಚ್ಚಿಡಲಾಗುತ್ತಿದೆ ಅಂತ ಹೇಳಲಾಗುತ್ತಿದೆ. ಆ ಸತ್ಯಗಳನ್ನ ಹೊರಗೆ ತೆಗೀರಿ. ಈ ಸತ್ಯವನ್ನ ಕೇಳ್ತಾ ಇರೋ ಯಾರೂ ಕೂಡ ಧರ್ಮಸ್ಥಳದ ಕ್ಷೇತ್ರ ಅದನ್ನು ಮಾಡಿದೆ ಅಂತ ಹೇಳ್ತಾ ಇಲ್ಲ, ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಆಗ್ಲಿ ಮಂಜುನಾಥ ಆಗ್ಲಿ ಇದನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವ್ ಹೇಳ್ತಾ ಇರೋದು ಈ ಕೃತ್ಯಕ್ಕೆ ಕಾರಣರಾಗಿರುವಂತಹ ವ್ಯಕ್ತಿಗಳು ಇರಲೇಬೇಕಲ್ಲ, ಅವರನ್ನ ಹುಡುಕಿ ತೆಗೀರಿ ಅಂತ ಅಷ್ಟೇ ಹೇಳ್ತಾ ಇರೋದು. ಇದೇ ಸಂದರ್ಭದಲ್ಲಿ ಅನಾಮಿಕ ಒಬ್ಬ ಬಂದು ತಾನು ಹೂತಿದ್ದೆ ಅಂತ ಹೇಳಿದಂತಹ ಆ ಅನಾಮಿಕ ಹೇಳಿದ ಕಡೆ ಸಿಕ್ಕಿಲ್ಲ, ಏನು ಗೊತ್ತಿಲ್ಲ ನಮ್ಗೆ, ಸಿಕ್ಕಿದೆಯೋ ಬಿಟ್ಟಿದೆಯೋ ಅಂತ ಅನ್ನೋದನ್ನ SIT ನಮ್ಗೆ ಹೇಳಬೇಕು. ನೆನ್ನೆ ಸದನದಲ್ಲಿ ಗೃಹ ಸಚಿವರು ಕೂಡ ಹೇಳಿದ್ದನ್ನ ನಾನು ಕೇಳಿಸ್ಕೊಂಡೆ. SITಯಿಂದ ನಮಗೆ ಸರಿಯಾದಂತಹ ವರದಿ ಬರುವವರೆಗೆ ಅದ್ರ ಬಗ್ಗೆ ನಾವೇನು ಸ್ಟೇಟ್ಮೆಂಟ್ ಮಾಡಲ್ಲ, ಚರ್ಚೆಗೂ ಅವಕಾಶ ಕೊಡಲ್ಲ ಅಂತೇನೋ ಹೇಳಿದಾಗಾಯ್ತು. ಅದರ ಗದ್ದಲ ಎದ್ದಿದೆ ಅಂತ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಆ ಅನಾಮಿಕ ತೋರಿಸಿದ ಜಾಗದಲ್ಲಿ ಸಿಕ್ಕದೇ ಇದ್ರೆ, ಅಸ್ಥಿಪಂಜರಗಳೋ ದೇಹಗಳೋ ಇನ್ನೊಂದು ಮತ್ತೊಂದು ಸಿಕ್ಕದೇ ಇದ್ರೆ ಆ ವ್ಯಕ್ತಿನ ನೇಣಿಗೆ ಹಾಕ್ಬೇಕು ಅಂತ ಯಾರೋ ಹೇಳಿದ್ದನ್ನು ಕೇಳಿಸ್ಕೊಂಡ್ವಿ. ಹಾಗೇನೆ SIT ಖರ್ಚನ್ನ ಆತನೇ ಭರಿಸ್ಬೇಕು ಅಂತ ಹೇಳಿದ್ದು ಕೇಳಿಸ್ಕೊಂಡ್ವಿ. ಇದೇ ಸಂದರ್ಭದಲ್ಲಿ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ ಅಂತ ಕೆಲವು ಕಡೆ ಪ್ರಚಾರಗಳಾಗ್ತಾ ಇದ್ದಾವೆ. ಅದರ ಸತ್ಯಾಸತ್ಯತೆ ನಮಗ್ ಗೊತ್ತಿಲ್ಲ. ಕೇಳಿಸ್ಕೊಂಡ ಮಾತಿಗೆ ಒಂದು ಪ್ರತಿಕ್ರಿಯೆ ಇದು. ಅಲ್ಲಿ ಅಗಿತಾ ಇದ್ದಾಗೇನೆ ನೀರ್ ಬರ್ತಾ ಇದೆ. ಜೊತೆಗೆ ಈ 10 ವರ್ಷದಲ್ಲಿ ನೇತ್ರಾವತಿಯ ದಡದಲ್ಲಿ ಅದೆಷ್ಟು ಸಾರಿ ನೇತ್ರಾವತಿ ಉಕ್ಕಿ ಹರಿದಿದ್ದಾಳೋ ಗೊತ್ತಿಲ್ಲ, ಹುಚ್ಚು ಮಳೆ ಬರುವಂತಹ ಪ್ರದೇಶ ಅದು, ಮತ್ತು ಆ ಮಳೆಯಿಂದ ಭೂಮಿ ಕೊಚ್ಕೊಂಡು ಹೋಗಿರುವಂತಹ ಸಾಧ್ಯತೆಗಳು ಇರುವಂಥದ್ದು ಅಂತ ಪ್ರಾರಂಭದ ದಿನದಿಂದಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ವ್ಯಕ್ತಿ ಹೇಳ್ತಾ ಇರೋದು ಅಲ್ಲಿ ಆಗದ ಹಂಗೆ ನೀರು ಬರ್ತಾ ಇದೆ, ಅದು ನದಿ ಪಾತ್ರ ಆಗಿರೋದಕ್ಕಾಗಿ ಕೊಚ್ಕೊಂಡು ಹೋಗಿರಬಹುದು, ತಾನಿಲ್ಲಿ ಹೂತಾಕಿದ್ದು ಅಂತ. ಇದರ ಜೊತೆಗೆ ಇನ್ನು ಕೆಲವರು ಬರ್ತಾ ಇದ್ದಾರೆ, ಅಲ್ಲಿ ಹೆಣ ಹೂಳ್ತಾ ಇದ್ದಿದ್ದು, ಗುಂಡಿ ತೆಗಿತಾ ಇದ್ದಿದ್ದು ನಾವು ನೋಡ್ತಾ ಇದ್ವಿ ಅಂತ ಸ್ಥಳೀಯರು ಬಂದು ಕೂಡ ದೂರು ಕೊಡ್ತಾ ಇದ್ದಾರೆ. ಇದರ ಸತ್ಯಾಸತ್ಯತೆಗಳನ್ನ ಪರಿಶೀಲಿಸಿ ಸರಿಯಾದ ರೀತಿಯಲ್ಲಿ ಕೂಲಂಕುಷವಾಗಿ ನ್ಯಾಯದ ದಾರಿಯಲ್ಲಿ ನಡೆಯಬೇಕು, ಇಟ್ಟ ಭರವಸೆಯನ್ನ ಉಳಿಸ್ಕೋಬೇಕು ಅನ್ನುವ ರೀತಿಯಲ್ಲಿ SIT ಕೆಲಸ ಮಾಡತ್ತೆ ಅನ್ನುವಂತಹ ವಿಶ್ವಾಸ ನಮಗಿದೆ. ಅದನ್ನು ಮಾಡಬೇಕು ಅಂತ ನಾವು ಬಯಸ್ತೀವಿ ಕೂಡ. ಆದ್ರೆ ಇದೇ ಸಂದರ್ಭದಲ್ಲಿ ಸಜ್ಜನ ರಾಜಕಾರಣಿ ಅಂತ ಕರೆಸಿಕೊಂಡಂತಹ, ಪ್ರಗತಿಪರ ಅಂತ ಮತ್ತು ನಾರಾಯಣ ಗುರುಗಳ ಶಿಷ್ಯ ಅಂತ ಅಂದ್ಕೊಂಡಿರುವಂತಹ ಜನಾರ್ದನ ಪೂಜಾರಿ ಅವರು ಕೂಡ ಏನೇನೋ ಬಡಬಡಿಸಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಯಾಕೆ ಸುಮ್ಮನೆ ಇರ್ಬೋದಾಗಿತ್ತಲ್ಲ ಸ್ವಾಮಿ, ನೀವು ನ್ಯಾಯ ಕೇಳ್ತಾ ಇರೋದು ಸ್ವಾಮಿ, ಯಾರ ಮೇಲೂ ವ್ಯಕ್ತಿಗಳ ಮೇಲೆ ಅಪರಾಧವನ್ನ ಹೊರಿಸ್ತಾ ಇಲ್ಲ. ಒಂದೊಮ್ಮೆ ಅನುಮಾನ ವ್ಯಕ್ತಪಡಿಸಿದ್ರೆ ಅದು ಆರೋಪ, ಸಾಬೀತಾಗದೇ ಇದ್ರೆ ಅವರು ಅಪರಾಧಿಗಳಾಗೋದಿಲ್ಲ ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾದಂತಹ ಸಂಗತಿ ಇದೆ ಅಂತ ಅನ್ನೋದನ್ನ ಹೇಳ್ತಾ, ಈ ಇಷ್ಟು ಪ್ರಕರಣಗಳಲ್ಲಿ ಪದ್ಮಲತಾ ಪ್ರಕರಣದಲ್ಲಿ ಅವರ ಕುಟುಂಬದವರಿಗೆ ಮತ್ತೊಮ್ಮೆ ಆಸೆ ಚಿಗುರಿದೆ. ಕಾಲೇಜಿಗೆ ಹೋದ ಮಗಳು ಮನೆಗೆ ಬರಲಿಲ್ಲ, ಅವಳನ್ನ ಪ್ರಿನ್ಸಿಪಾಲರೇ ಕರೆದು ಒಂದು ಕಾರಿನಲ್ಲಿ ಕರ್ಕೊಂಡು ಹೋದ್ರು ಅಂತ ಅನ್ನೋದನ್ನ ಕೇಳ್ಪಟ್ವಿ ನಾವು ಅಂತ ಅವ್ರು Janashakthi Media ಕ್ಕೆ ಹೇಳಿದ್ದನ್ನ ನಾವು ಈಗಾಗಲೇ ಹೇಳಿದ್ದೀವಿ. ಹಾಗೆಲ್ಲ ಮಾಡಿ ಇವತ್ತಲ್ಲ ನಾಳೆ ಸತ್ಯ ಹೊರಗೆ ಬರಬಹುದು ಅನ್ನೋ ಕಾರಣಕ್ಕಾಗಿ ಮನೆಯ ಪಕ್ಕದಲ್ಲಿ ಆ ಸಿಕ್ಕ ಅಸ್ಥಿಪಂಜರವನ್ನ, ಎಲುಬಿನ ಚೂರುಗಳನ್ನ ಏನ್ ಹೂಳಿಟ್ಟಿದಾರೋ ಅದನ್ನು ತೆಗೆದು ಟೆಸ್ಟ್ ಮಾಡಿ ನೋಡಿ ಏನಾಗಿ ಸತ್ತಿರಬಹುದು ನಮ್ಮ ಮಗಳು ಅಂತ ಮೊನ್ನೆ ಬಂದು ಅವರು ದೂರು ದಾಖಲೆ ಮಾಡಿದ್ದಾರೆ SITಯ ಮುಂದೆ. ಹಾಗಾಗಿ ಈ ರೀತಿಯ ದೂರು ದಾಖಲು ಮಾಡಿ ನ್ಯಾಯಕ್ಕಾಗಿ ಕೇಳ್ತಾ ಇರುವವರ ಪಟ್ಟಿಯಲ್ಲಿ ಸೌಜನ್ಯ ಅವರ ತಾಯಿ ಕೂಡ ಇದ್ದಾರೆ. ಇದೆಲ್ಲದರ ಕಾರಣಕ್ಕಾಗಿ ನಾವು ಕೇಳ್ತಾ ಇರೋ ಅಂಥದ್ದು ನ್ಯಾಯ, ನೀತಿ, ಸತ್ಯ, ಧರ್ಮ ಇದಿಷ್ಟು ಈ ನೆಲದಲ್ಲಿ ಮತ್ತು ಆ ಕ್ಷೇತ್ರದಲ್ಲಿ ಇದೆ ಅಂತ ಆದರೆ ಅದಕ್ಕೆ ಬೇಕಾದಂತಹ ಒಂದು ಭರವಸೆಯ ಸ್ಪಷ್ಟತೆಯ ರಿಸಲ್ಟನ್ನು, ನಿದರ್ಶನವನ್ನು ನಮಗೆ ಕೊಡಲಿಕ್ಕೆ ಆಗಬೇಕು ಅಂತ ರಾಜ್ಯದ ಜನ ಕೇಳ್ತಾ ಇರೋದು. ಆದರೆ ಇದೇ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರು, ಕೆಲವು ಕಾಂಗ್ರೆಸ್ ನಾಯಕರು ಹೀಗೆಲ್ಲ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ರಾಜ್ಯದ ಬೇರೆ ಬೇರೆ ಕಡೆಯಿಂದ ನಮಗೆ ಸುದ್ದಿಗಳು ಬರ್ತಾ ಇದ್ದಾವೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಗಳ ಹೆಸರಿನಲ್ಲಿ ಮೈಕ್ರೋ ಫೈನಾನ್ಸ್ ಸಾಲಗಳನ್ನ ಕೊಡ್ತಾರೆ ಹೆಣ್ಮಕ್ಳಿಗೆ, ಬಹುತೇಕ ಹೆಣ್ಮಕ್ಳು ಆ ಸಾಲದ ಫಲಾನುಭವಿಗಳು. ಆ ಹೆಣ್ಣು ಮಕ್ಕಳನ್ನ ಮೊಬಿಲೈಸ್ ಮಾಡಿ ಪ್ರತಿಭಟನೆಗಳನ್ನ ಮಾಡಿಸ್ತಾ ಇದ್ದಾರೆ ಅಂತ ಅನ್ನುವ ಸುದ್ದಿಗಳು ಕೂಡ ಬರ್ತಾ ಇದ್ದಾವೆ. ಮತ್ತು ಮುಂದಿನ ವಾರ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲೇನೋ ಧರ್ಮಸ್ಥಳಕ್ಕೆ ಹೋಗಿ ದೊಡ್ಡದೊಂದು ಪ್ರತಿಭಟನಾ ಪ್ರದರ್ಶನ ಮಾಡ್ತಾರೆ ಅಂತ. ನಾನು ಆ ಅಕ್ಕ ತಂಗಿಯರಿಗೆ ಹೇಳಕ್ ಬಯಸೋದು ಇಷ್ಟೇನೆ, ಅಲ್ಲಿ ಕೇಳ್ತಾ ಇರೋದು ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಕ್ಕಳ ಮೇಲೆ ಯಾರು ಅಂಥದ್ದನ್ನ ದಾರುಣ ಹೇಯ ಕೃತ್ಯವನ್ನ ಮಾಡಿದರು ಅಂತ ಸತ್ಯವನ್ನ ಹೊರಗೆ ತೆಗೀರಿ ಅಂತ. ಯಾರು ತಮ್ಮ ಅಧಿಕಾರವನ್ನ, ತಮ್ಮ ಅಂತಸ್ತನ್ನ, ತಮ್ಮ ಪ್ರಭಾವಗಳನ್ನ ಬಳಸಿ ಸತ್ಯದ ಕೈ ಕಟ್ಟಿ ಬಾಯಿ ಮುಚ್ಚಿದ್ದಾರೆ ಅಂತ ಅನ್ನೋದನ್ನ ಹೊರಗೆ ತೆಗೀರಿ ಅಂತ. ಅದಕ್ಕೂ ಮೈಕ್ರೋ ಫೈನಾನ್ಸಿನ ಫಲಾನುಭವಿಗಳಾದಂತಹ ನಿಮಗೂ ಎಲ್ಲಿಯೇ ಎಲ್ಲಿ ಸಂಬಂಧ? ಸಾಧ್ಯ ಆದರೆ ನ್ಯಾಯದ ಪರವಾಗಿ ನೀವು ನಿಲ್ಲಬೇಕು. ಒಂದೊಮ್ಮೆ ನಿಮ್ಮ ಮೇಲೆ ಯಾರಿಂದಲಾದರೂ ಕೂಡ ಒತ್ತಡ ಇದ್ರೆ, ಅಂತಹ ಪ್ರತಿಭಟನೆಯಲ್ಲಿ ಬರಬೇಕು ಅಂತ ಒತ್ತಡ ಇದ್ರೆ, ಒಮ್ಮೆ ಮನುಷ್ಯರಾಗಿ ಯೋಚನೆ ಮಾಡಿ. ಅಕಸ್ಮಾತಾಗಿ ನೀವೇ ಪದ್ಮಲತಾಳ ಸ್ಥಾನದಲ್ಲಿ ಇದ್ದಿದ್ದರೆ, ಅಥವಾ ನಿಮ್ಮ ಮನೆಯ ಹೆಣ್ಣು ಮಗು ಒಂದು ಸೌಜನ್ಯಳ ಸ್ಥಾನದಲ್ಲಿ ಇದ್ದಿದ್ದರೆ, ವೇದವಲ್ಲಿಯ ಸ್ಥಾನದಲ್ಲಿ ನೀವೇ ಇದ್ದಿದ್ದರೆ ಏನಾಗ್ತಿತ್ತು? ದುಃಖ ಆಗ್ತಿತ್ತಲ್ವಾ? ನೋವು ಆಗ್ತಿತ್ತಲ್ವಾ? ಹಾಗಾಗಿ ನ್ಯಾಯದ ಪರವಾಗಿ ನಿಲ್ಲಬೇಕು. ಯಾರೋ ನಮಗೆ ಸಾಲ ಕೊಟ್ಟಿರಬಹುದು, ಯಾರೋ ನಮಗೆ ಸಹಾಯ ಮಾಡಿರಬಹುದು, ಆದರೆ ಸಹಾಯ ಹಸ್ತ ಚಾಚಿದವರಿಗೆ ನಾವು ಜೀತದಾಳಗಳಾಗಿ ಇರಬೇಕಾದ ಅಗತ್ಯ ಇಲ್ಲ. ಹಾಗಾಗಿ ಯಾರಾದರೂ ನಿಮ್ಮನ್ನು ಬಲವಂತವಾಗಿ ಕರೀತಾ ಇದ್ರೆ ಒಂದು ಪ್ರಶ್ನೆ, ಮನುಷ್ಯರಾಗಿ ಒಂದು ಪ್ರಶ್ನೆಯನ್ನ ಕೇಳಿ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕಲ್ವಾ? ಪದ್ಮಲತಾಗೆ ನ್ಯಾಯ ಸಿಗಬೇಕಲ್ವಾ? ಭೂಮಿ ಕಳ್ಕೊಂಡವರಿಗೆ ಭೂಮಿ ಸಿಗಬೇಕಲ್ವಾ ಅನ್ನುವ ಒಂದು ಪ್ರಶ್ನೆಯನ್ನ ಕೇಳಿದರೆ ನಾವು ಮನುಷ್ಯರಾಗಿದ್ದಕ್ಕೆ ಸಾರ್ಥಕ ಆಗುತ್ತೆ. ಇದಾಗಿತ್ತು ಈ ಹೊತ್ತಿನ ಒಂದಿಷ್ಟು ಮಾತು. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟೇನೆ, ನಾವು ನ್ಯಾಯದ ಪರ, ನ್ಯಾಯಕ್ಕಾಗಿ ಕೇಳ್ತೀವಿ ಮತ್ತು ನ್ಯಾಯವನ್ನ ಕೊಡಬೇಕಾಗಿರೋದು ಆರೋಪ ಯಾರ ಮೇಲಾದರೂ ಇದ್ರೆ ಅದು ನಿಜವಾ ಅಂತ ಪರಿಶೀಲಿಸಿ, ಆರೋಪ ಸಾಬೀತಾದರೆ ಅವರು ಅಪರಾಧಿಗಳು ಅಂತ ಆದರೆ ಅವರಿಗೆ ಈ ನೆಲದಲ್ಲಿ ಸಲ್ಲಬೇಕಾದಂತಹ ಶಿಕ್ಷೆಯನ್ನ ಕೊಡಬೇಕಾಗಿರುವುದು ಸರ್ಕಾರದ ಧರ್ಮ, ಅಧಿಕಾರದ ಜವಾಬ್ದಾರಿ. ಇದನ್ನ ಕರ್ನಾಟಕ ಸರ್ಕಾರ ನೆರವೇರಿಸಬೇಕು ಅಂತ ಅನ್ನೋದು ನಮ್ಮ ಉದ್ದೇಶ. ಯಾಕೆ ಅಂತಂದ್ರೆ ಜನಶಕ್ತಿ ಜನರ ಪರವಾಗಿ ಯೋಚನೆ ಮಾಡ್ತದೆ, ಜನಶಕ್ತಿ ಜನ ಶಿಕ್ಷಣವನ್ನ ಕೊಡೋದಕ್ಕೂ ಕೂಡ ಬಯಸ್ತದೆ. ಈ ಹಿನ್ನೆಲೆಯಲ್ಲಿ ಇದಿಷ್ಟು ಮಾತು ನಿಮ್ಮ ಜೊತೆಗೆ. Janashakthi Media ನಿಮ್ಮ ಮೀಡಿಯಾ. ಇದುವರೆಗೂ ನೀವು ಸಬ್ಸ್ಕ್ರೈಬರ್ ಆಗಿಲ್ಲದೆ ಇದ್ದರೆ ಪಕ್ಕದಲ್ಲೊಂದು ಬೆಲ್ ಐಕಾನ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿ. ನಮ್ಮ ಜೊತೆಗೆ ನೀವು ಸೇರಿ ಒಂದು ಒಳ್ಳೆ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ಅಥವಾ ಇರುವ ಒಳ್ಳೆತನವನ್ನು ಉಳಿಸಿ ಬೆಳೆಸೋದಕ್ಕೆ ಕೆಲಸ ಮಾಡೋಣ. ನಮಸ್ಕಾರ.